ವೀಕ್ಷಕರೇ, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕಾಮಕೇಳಿ ಪ್ರಕರಣದ ವಿರುದ್ಧ ಮಂಡ್ಯ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ತನ್ನದೇ ಧಾಟಿಯಲ್ಲಿ ಜೆಡಿಎಸ್ ವರಿಷ್ಠರಾದ ದೇವೇಗೌಡ ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ ಸೇರಿದಂತೆ ಕಾಮುಕ ಪ್ರಜ್ವಲ್ ವಿರುದ್ಧ ಎರ್ರಾ ಬಿರ್ರಿ ವಾಗ್ದಾಳಿ ನಡೆಸಿದ್ದಾರೆ. ಅದರಲ್ಲೂ ಜೆಡಿಎಸ್ ವರಿಷ್ಠ ದೇವೇಗೌಡರು ಶೋಷಣೆಗೆ, ಅತ್ಯಾಚಾರಕ್ಕೆ ಒಳಗಾಗಿರುವ ಪಕ್ಷದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಸೇರಿದಂತೆ ಅನೇಕ ಮಹಿಳಾ ಕಾರ್ಯಕರ್ತರ ಮಾನ ಕಾಪಾಡಬೇಕಿದೆ. ಇದಿಷ್ಟೇ ಅಲ್ಲ, ಮಹಿಳಾ ಪಿಎಸ್ಐ ಸೇರಿದಂತೆ ಅನೇಕ ಮಹಿಳೆಯರ ಮಾನ ದೋಚಿ ವಿದೇಶಕ್ಕೆ ಪರಾರಿಯಾಗಿರುವ ಈ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಬೆಂಗಳೂರಿನಿಂದ ಹಾಸನದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ ಎಂದು ಒತ್ತಾಯ ಮಾಡಿದ್ದಾರೆ.
ನಾನು ಕುಮಾರಸ್ವಾಮಿ ಅವ್ರಿಗೆ ಒತ್ತಾಯ ಮಾಡ್ತೀನಿ, ದೇವೇಗೌಡರಿಗೆ ಮೆರವಣಿಗೆ ಮಾಡೋಕ್ಕೆ, ಕಾಲ್ನಡಿಗೆ ಮಾಡೋಕ್ಕೆ ಆಗೋದಿಲ್ಲ. ನಾನು ತಿಳ್ಕೊಂಡಿದ್ದೆ, ನರೇಂದ್ರ ಮೋದಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಮೋದಿಜಿ ಅಂತ ಕೂಗಿದಾಗ ಈ ವೈನ್ ಪಾಪ ಈ ಮುದುಕನ ಕಂಠ ಎಷ್ಟು ಜೋರಾಗದ್ರಿ ಅಂತ. ಆದರೆ ಅವ್ರು ಬೇಕಾದ್ರೆ ಈಗಲೂ ಕಾಲ್ನಡಿಗೆಯಲ್ಲಿ ಹಾಸನ ತನಕ, ಬೆಂಗಳೂರಿನಿಂದ ಹಾಸನ ತನಕ ಮೆರವಣಿಗೆ ಮಾಡಿ ಆ ಸಂತ್ರಸ್ತರು 3000 ಜನ ಹೆಣ್ಮಕ್ಳು ಅಬಲರು ಇವತ್ತು ಯಾರು ಜನತಾದಳ ಅಂತ ಹೋರಾಟ ಮಾಡಿ ಪ್ರಾಣ ತತ್ಕೊಂಡ್ರೋ ಅಂತ ಕಾರ್ಯಕರ್ತರ ಮನೆಗೆ ಮನೆಯವರುಗಳು ಇವತ್ತು ಬೀದಿಲಿ ನಿಂತವ್ರೆ.
ಇನ್ನು ಇದಿಷ್ಟೇ ಅಲ್ಲ, ಈ ಕೆಲಸವನ್ನ ಯಾರಾದರೂ ಬಡವ್ರ ಮಕ್ಕಳು ಮಾಡಿದ್ರೆ ಬಿಟ್ಟು ಬಿಡ್ತಾ ಇದ್ರ? ಶಿವರಾಮೇಗೌಡ ಅವನ ಮಕ್ಕಳು ಮಾಡಿದ್ರು ಬಿಡ್ತಾ ಇದ್ರೇನ್ರಿ? ನೀವು ಬಂದು ನಮ್ಮನೆ ಹತ್ರನೇ ನಿಲ್ತಾ ಇದ್ರಿ, ಈಗ ಮಾತ್ರ ಕಾಣ್ದಂಗಿದ್ದೀರಿ ಎಂದು ಮಾಧ್ಯಮ ಮಂದಿಯ ಕಾಲೆಳೆದಿದ್ದಾರೆ.
ಶಿವರಾಮೇಗೌಡ ಶಿವರಾಮೇಗೌಡನ ಮಗ ಮಾಡಿದ್ರೆ ಬಿಡ್ತಿದ್ರು ಅಂದ್ರೆ ನೀವು ಹೇ ಎಳೆ ಎಳೆಯಾಗಿ ಬರ್ದಾಕ್ಬಿಟ್ಟಿವ್ರಿ, ಬಂದು ನಮ್ಮ ಮನೆ ತಲೆ ನಿಂತ್ಕೊಂಡ್ಬಿಟ್ಟಿವ್ರಿ, ಈಗ ಮಾತ್ರ ಕಾಣದಂಗಿದ್ದೀರಿ.
ನೀವು ಆ ವಿಡಿಯೋವನ್ನ ಎಲ್ಲ ನೋಡಿರ್ಬೇಕು. ನಾನಂತೂ ಆ ಕಾಮುಕತನವನ್ನ ನೋಡಿಲ್ಲ. ನೋಡಿಲ್ದವರು ನಿಮ್ಮಲ್ಲಿ ಯಾರಾದರೂ ಇದ್ದಾರೇನ್ರಿ ಎಂದು ಮಾಧ್ಯಮ ಮಂದಿಗೆ ಇದೇ ವೇಳೆ ಪ್ರಶ್ನೆ ಮಾಡಿದ್ದಾರೆ.
ಜಿಲ್ಲಾ ಪರಿಷತ್ ಮೆಂಬರ್, ಸಬ್ ಇನ್ಸ್ಪೆಕ್ಟರ್, ನೀವೆಲ್ಲ ನೋಡಿದಿರಿ. ನೀವೇನು ಸುಮ್ಮನೆ ಕೂತಿಲ್ಲ, ಎಲ್ಲ ನೋಡು ಕಂಪ್ಲೀಟಾಗಿ ನೋಡ್ತೀರಿ, ಅದೇನು ತೊಂದರೆ ಇಲ್ಲ. ನೋಡಿದಿರಿ, ಯಾರು ನೋಡಿದಾರ ಯಾರು ಇಲ್ಲ ಅಂತ ಅನ್ಕೋತೀನಿ. ಆ ನೋಡಿದವ್ರು ಯಾರು ಇದ್ದೀರಾ? ನಾನು ಆ ಕರ್ಮನ ದೇವರಾಣಿಗೂ ಹೇಳ್ತೀನಿ ಕೇಳಿ, ಮನುಷ್ಯ ತಪ್ಪು ಮಾಡ್ತಾನ್ರಿ.
ಇದರ ಜೊತೆಗೆ ಈ ಸಂಸದ ಪ್ರಜ್ವಲ್ ರೇವಣ್ಣ ಕಳೆದ 5 ವರ್ಷದ ತನ್ನ ಅವಧಿಯಲ್ಲಿ ದಿನಕ್ಕೆ 3 ಜನರಂತೆ ಇದನ್ನೇ ರುಬ್ಬುವ ಕೆಲಸ ಮಾಡಿದ್ದಾನಷ್ಟೇ, ಜಿಲ್ಲೆಗೆ ಬೇರೇನು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅನ್ನುವ ಮೂಲಕ ಸಾವಿರಾರು ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸುವ ಕೆಲಸವಾಗಲಿ ಎಂದಿದ್ದಾರೆ.
ಅವನಿನ್ನೇನು 5 ವರ್ಷ ದಿನಕ್ಕೆ 3 ಜನದಂತೆ ಇದನ್ನ ರುಬ್ಬಿರೋದು, ಇನ್ನೇನು ಮಾಡಿಲ್ಲ ರೀ. ಅವನಿನ್ನೇನು 5 ವರ್ಷ ದಿನಕ್ಕೆ 3 ಜನದಂತೆ ಇದನ್ನ ರುಬ್ಬಿರೋದು, ಇನ್ನೇನು ಮಾಡಿಲ್ಲ ರೀ.
Bureau report, Belagere news.